ಇವಾಗ ನಾವು ಬಂದಿರೋ ಪ್ಲೇಸು ಗಗನಚುಕ್ಕಿ. ಬನ್ನಿ, ಹೇಗಿದೆ ಅಂತ ನೋಡುವ. ಸೊ ಗೈಸ್, ಇವತ್ತು ನಾವು ದೇವಸ್ಥಾನಕ್ಕೆ ಬಂದಿದ್ವಿ. ಏನಪ್ಪ ಅಂತಂದರೆ ಬೆಳಗ್ಗೆಯಿಂದ ಏನು ವಿಡಿಯೋ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. So welcome back to my channel guys. ಇವಾಗ ದರ್ಶನ ಮುಗಿಸ್ಕೊಂಡು ಆಚೆಗೆ ಬಂದಿದ್ದೀವಿ. ಬೆಳಗ್ಗೆ 7 ಗಂಟೆಗೆ ದರ್ಶನಕ್ಕೆ ನಿಂತಿದ್ದಕ್ಕೆ ಈಗ 11:30ಗೆ ಆಚೆಗೆ ಬಂದಿದ್ದೀವಿ. ಇನ್ನು ಸ್ವಲ್ಪ ಜನ ಒಳಗಡೆ ಸಿಗಾಕೊಂಡವ್ರು, ಅವ್ರಿಗಿನ್ನ ದರ್ಶನ ಆಗಿಲ್ಲ. ಸೊ ಅವರಿಗೋಸ್ಕರ ನಾವು ವೆಯ್ಟಿಂಗ್. ತಿಂಡಿ ತಿಂದಿಲ್ಲ, ಏನಿಲ್ಲ. ಬನ್ನಿ ಹೋಗೋಣ. ಹಾಯ್ ಹಾಯ್.
ಹಾಯ್.
ನೋಡಿ, ನಾವೆಲ್ಲ ಈಗ ರೆಡಿ ಆಗಿದ್ದೀವಿ. ಆದರೆ ಫುಲ್ ಡಿಮ್ ಆಗೋಗ್ಬಿಟ್ಟಿದೆ.
ಈಗ ತಾನೇ ಇವಾಗ ತಾನೇ ದರ್ಶನ ಆಯ್ತು, ಚೆನ್ನಾಗಿತ್ತು.
ಜೋರ ಮಾತಾಡು.
ಇವಾಗ ತಾನೇ ದರ್ಶನ ಆಯ್ತು, ಚೆನ್ನಾಗಿತ್ತು, ತುಂಬಾ ಖುಷಿ ಆಗ್ತೈತೆ.
ಆಫ್ಟರ್ ಲಾಂಗ್ ಟೈಮ್ ಎಲ್ಲರೂ ಬಂದಿರೋದು, ಫ್ರೆಂಡ್ಸ್ ಎಲ್ಲ.
ಬಂದಿರೋದು.
ನಿಮ್ಮ ಅಲ್ಲಲ್ಲಿ ಇದೆ.
ಮತ್ತೆ ಫಸ್ಟ್ ಟೈಮ್ ಏನಪ್ಪ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬಂದಿರೋದು.
ದರ್ಶನ ಬೆಟ್ಟಕ್ಕೆ ಬಂದಿರೋದು ನಾವು, ಫಸ್ಟ್ ಟೈಮ್ ಬಂದಿರೋದು.
ತುಂಬಾ ಚೆನ್ನಾಗೈತೆ.
ಸೆಕೆಂಡ್ ಟೈಮ್ ಬನ್ನಿ.
ಬರ್ತೀವಿ. ಇಲ್ಲೊಬ್ರು ಇದಾರೆ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೊಡೋರು.
ಬೇಡ.
ಎಷ್ಟು ಕ್ರೌಡ್ ಇದೆ ಅಂತ ನೋಡಿ ಗೈಸ್ ದರ್ಶನಕ್ಕೆ.
ಎಲ್ಲ ಮುಗಿಸ್ಕೊಂಡು ಬಂದ್ವಿ. TT ಹತ್ರ ಇದ್ದೀವಿ ಇವಾಗ ನಾವು. ಸೊ ನನ್ನ ಫ್ರೆಂಡ್ಸ್ ಏನೋ ಇನ್ನೂ ಏನೋ ಶಾಪಿಂಗಿಗೆ ಹೋಗಿದ್ದಾರೆ, ಏನೋ ಬಂದಿಲ್ಲ. ನಾನು ಬಂದೆ, ತುಂಬ ಟಯರ್ಡ್ ಆಗಿದೆ ಆ್ಯಂಡ್ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಹೆವಿ ಕ್ರೌಡ್. ನಾವು ಬೆಳಗ್ಗೆ 7 ಗಂಟೆಗೆ ನಿಂತ್ಕೊಂಡಿದ್ವಿ ದರ್ಶನಕ್ಕೆ, 11 ಗಂಟೆ 11:30ಗೆ ದರ್ಶನ ಮುಗಿಸ್ಕೊಂಡು ಆಚೆಗೆ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಜನ ಇದ್ದರು. ಆಮೇಲೆ ಬೆಳಗ್ಗೆ ಬಂದಿದ್ದು, ಆ ನೈಟು ಹೊರಟಿದ್ದು ಲೇಟು, ನಿದ್ದೆ ಇಲ್ಲ ಸರಿಯಾಗಿ. ಹಾಗಾಗಿ ಏನು ಕ್ಯಾಪ್ಚರ್ ಮಾಡೋಕ್ಕೆ ಆಗಲಿಲ್ಲ ನನ್ನ ಕೈಲಿ. ಸೊ ಇನ್ನು ನೆಕ್ಸ್ಟ್ ಹೋಗೋ ಪ್ಲೇಸಸ್ನ ಕ್ಯಾಪ್ಚರ್ ಮಾಡ್ತೀನಿ. ಆದಷ್ಟು ಇಲ್ಲಿ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ನೆಕ್ಸ್ಟ್ ಹೋಗೋ ಪ್ಲೇಸಸ್ನ ಕ್ಯಾಪ್ಚರ್ನ ಮಾಡ್ತೀನಿ ನಾನು ಇನ್ನು. ಸೊ ಹಾಗಾಗಿ so welcome back to again, ಮತ್ತೊಂದೊಂದು ಸಲ ಹೇಳ್ತಾ ಇದ್ದೀನಿ, welcome back to my channel. So guys, ಚೆನ್ನಾಗಿತ್ತು ಏನೋ ಒಂಥರ ಆಫ್ಟರ್ ಲಾಂಗ್ ಟೈಮ್ ಬಂದಿದ್ದು ಫ್ರೆಂಡ್ಸ್ ಜೊತೆ ಎಲ್ಲ. ಆ್ಯಂಡ್ ಏನು ಗೊತ್ತಾ, ಆ್ಯಂಡ್ ಏನು ಅಂತ ಅಂದರೆ, ಬಟ್ ತುಂಬ ತುಂಬ ಅಂದರೆ ತುಂಬ ಜನ, ಸಖತ್ತು ಜನ ಇದ್ರು ಮಾತ್ರ. ಏನಿಲ್ಲ ಅಂತಂದರೆ ತುಂಬ ಜನ 5 ಗಂಟೆಯಿಂದ 6:30ವರೆಗೂ ದರ್ಶನ, 6:30ಯಿಂದ 7 ಗಂಟೆವರೆಗೂ ಈ ಥರ ಎಲ್ಲ ದರ್ಶನಕ್ಕೆ ನಿಂತ್ಕೊಂಡಿದ್ದಾರೆ. ದರ್ಶನನೇ ಆಗಿರಲಿಲ್ಲ. ಸೊ ಎಲ್ಲರೂ ಇವಾಗ 11 ಗಂಟೆ ಮುಗಿಸ್ಕೊಂಡು ಆಚೆಗೆ ಬಂದಿದ್ದೀವಿ. ಇನ್ನು ಅವ್ರು ಇನ್ನೂ ಬಂದಿಲ್ಲ. ಸೊ ನಾವು ಬಂದ್ವಿ, ಆಗಲಿಲ್ಲ ನಮ್ಮ ಕೈ. ಇನ್ನೂ ತಿಂಡಿನೂ ಸಹ ನಾವು ತಿಂದಿಲ್ಲ. ಅಲ್ಲೇ 11:30 12 ಗಂಟೆ ಆಗೈತೆ, ಇನ್ನೂ ತಿಂಡಿ ತಿಂದಿಲ್ಲ ನಾವು. ಸೊ ಇವಾಗ ತಿಂಡಿ ತಿಂದ್ಕೊಂಡು ನೆಕ್ಸ್ಟ್ ಪ್ಲೇಸಿಗೆ ಹೊರಡಬೇಕು. ನೆಕ್ಸ್ಟ್ ಪ್ಲೇಸಸ್ನ ಏನಾಗುತ್ತೆ ಅನ್ನೋದನ್ನ ತೋರಿಸ್ತೀನಿ. ಇವಾಗ ನಾವು ಬಂದಿರೋ ಪ್ಲೇಸು ಗಗನಚುಕ್ಕಿ. ಬನ್ನಿ, ಹೇಗಿದೆ ಅಂತ ನೋಡುವ.
ನೋಡೋಣ ಬನ್ನಿ ಫ್ರೆಂಡ್.
ಅಯ್ಯೋ, ಇವನ್ನೆಲ್ಲ ತೋರ್ಸೋಕೆ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ನಾನು ಅಂತ ಇವ್ರು ಅಂತ ಇದ್ರು, ಹಂಗಾಗಿ ತೋರ್ಸೋಕ್ಕಾಗಿಲ್ಲ. ಎಲ್ಲ ಮಿಂಚಿ ಮಿಂಚಿ ನೀರಾಗಿ ಇವಾಗ ನೋಡಿ ಈ ಪೊಸಿಷನ್ ಅಲ್ಲಿ ಇದ್ದಾರೆ ಮೇಡಮ್. ಬನ್ನಿ. ಹಾಯ್.
ಹರಬಲ್ಲೆ. ಸೊ ಏನ್ ಚೆನ್ನಾಗಿದೆ, ಮಳೆ ಬರಂಗ ಆಗ್ಬಿಟ್ಟೈತೆ. ಬನ್ನಿ ಬೇಗ ಹೋಗ್ ಬರೋಣ. ಹಾ, ಬನ್ನಿ ಬೇಗ ಹೋಗ್ಬಿಟ್ಟು ಬರೋಣ. ವ್ಯೂ ಏನ್ ಸಖತ್ತಾಗಿದೆ. ಹಾ, ಕರೆಕ್ಟಾಗಿ ಮಳೆ ಬರೋ ಟೈಮಲ್ಲಿ ಬಂದಿದೀವಿ ನಾವು. ಚೆನ್ನಾಗಿದೆ ಮಾತ್ರ ವ್ಯೂಸ್. ಅಲ್ವಾ? ನೋಡಿ ಎಷ್ಟು ಚೆನ್ನಾಗಿದ್ದಾರೆ. ಹಾಯ್ ಮೇಡಮ್, ಏನ್ ಅನಿಸ್ತಿದೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆಯಾ ಪ್ಲೇಸು? ಫಸ್ಟ್ ಟೈಮ್ ಬರ್ತಾ ಇರೋದು.
ತಣ್ಣಗ್ ಗಾಳಿ ಬೀಸ್ತಿದೆ.
ಹಾ, ಚೆನ್ನಾಗಿದೆ. ಬನ್ನಿ. ಎಲ್ಲ ಮಳೆಯಲ್ಲಿ ನೆಂದು ಬಜ್ಜಿ ತಿಂತವ್ರೆ, ಬಿಸಿ ಬಿಸಿ ಬಜ್ಜಿ. ಹಾಯ್ ಏಮ, ಸಾಕು ಬಜ್ಜಿ.
ಸಕ್ಕತ್ತಾಯ್ತು.
ಸಖತ್ತಾಗಿತ್ತು, ಬಟ್ ಮಳೆ ಬಂತು.
ಏ, ಮಳೇಲಿ ಹಾಕ್ಸ್ಕೊತೀರೇನ್ರ ಡ್ಯಾನ್ಸ್ ಆಡಕ್ಕೆ?
ಚಂದು ಹೇಗಿತ್ತು?
ಮಳೇಲಿ ಹಾಕ್ಸ್ಕೊತೀರಾ?
ಸೂಪರ್ ಆಗಿತ್ತು,
ಬಟ್ ಮಳೆ ಬಂತು ಗೈಸ್, ಏನ್ ಮಾಡೋದು?
ಅದು ಒಂದು ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು.
ಹೌದಾ?
ಸೂಪರ್ ಆಗಿ ಎಂಜಾಯ್ ಮಾಡಿದ್ವಿ ನಾವಂತೂ.
ಹಾ, ಚೆನ್ನಾಗಿತ್ತು. ಬಟ್ ನೆಕ್ಸ್ಟ್ ಪ್ಲೇಸ್ ಎಲ್ಲಿಗೆ?
ತಲಕಾಡು.
ತಲಕಾಡು. ತಲಕಾಡಿಗೆ ಹೋಗಿ ಸಿಗುವ, ಓಕೆನಾ?
ಒಂದಕ್ಕಿದೆ ಒಂದಕ್ಕಿಲ್ಲ. ಹಾಯ್
ಹಾಯ್, ಎಲ್ಲಿದೀವಿ ಇವಾಗ ನಾವು?
ಪಾತಾಳ ಏನೋ ಹೆಸರು, ಪಾತಾಳ ಹೇಳೋದು, ಪಾತಾಳ ಗಂಗೆನಾ?
ಪಾತಾಳ ಏನು? ಪಾತಾಳ ಗಂಗೆ. ಸೊ ಇವಾಗ ಟೇಕ್ it Patala Gange. ಬನ್ನಿ ಮೇಡಮ್, ಇವ್ರು ಹೊಸಬ್ರು ಮೇಡಮ್, ತೋರಿಸಿ.
ಏ, ಎಲ್ಲ ಬಂದೈತ್ ನೋಡ್ರಿ, ನೋಡ್ಕೊಂಬಿಡ್ರಿ. ಯಾವ್ದೇ ಹತ್ರದಿಂದ ಫೋಟೋ ವಿಡಿಯೋಸ್ ಎಲ್ಲ ಬಂದ್ಬಿಟ್ಟಿದೆ.
ಹಾಯ್ ಹಾಯ್. ಇವ್ರು ನಮ್ ಲಾಗಲ್ ಕಾಣಿಸ್ಕೊಂಡಿಲ್ಲ ಅವಾಗಿಂದ ಮೇಡಮ್.
ಇವ್ರು ನೋಡಿ ಏನೋ ಮಾಡ್ತವ್ರೆ.
ಅವರು ಕಣ್ಣಲ್ಲಿರೋ ಧೂಳೆಲ್ಲ ತೆಗಿತಾರೆ.
ಇಲ್ಲಿ ನೋಡಿ, ಇವ್ರೊಬ್ರು ಹೇಮಂತು, ಇವ್ರೊಬ್ರು
ಬನ್ನಿ ಬನ್ನಿ. ಇಲ್ಲಿ ಹೇಳ್ತಾಳೆ, ಇರಿ ಇರಿ ಇರು.
ಇಲ್ಲೇ ವಿಡಿಯೋ ಮಾಡ್ಬಿಡುವ.
ಹೇಮಂತು.
ಇಲ್ಲಿ ಹೇಳ್ತಾಳೆ ನೋಡು. ಹೇಳು ಏನು?
ಹಾ, ನನಗೆ ಕಣ್ಣಲ್ಲಿ ಧೂಳು ಬಿದ್ದಿತ್ತು, ಅದಕ್ಕೆ ತೆಗಿತಿದ್ದೆ.
ಇದು ಸೈಡ್ ಎಫೆಕ್ಟ್.
ಓ ಮೈ ಗಾಡ್.
ಇಲ್ಲಿ ನೋಡಿ, ಇವರು ಹೇಮಾ.
ನನ್ ಲಾಗಲ್ಲಿ ಅವನು ಜಾಸ್ತಿ ಮಾತಾಡ್ತಿದ್ದಾಳಮ್ಮ. ಹಾ, ಇವಾಗ ಮಾತಾಡು.
ಸರಿ ಬಾ ನಿನ್ನೆ. ಅಲ್ಲಿ ನೋಡಿ ಟಿಟಿ.
ಹಾ, ಇದೇ ನಾವು ಬಂದಿದ್ದು
ಹಾ, ಇದೇ ನಾವು
ಅದ್ ನೋಡಿ
ಟಿ ಟಿ
ಬಂದಿದ್ದು ಟಿಟಿ.
ಬೋರ್ಡು,
ಟಿ ಟಿ.
ಅಲ್ಲಿ ನೋಡಿ ಕಾರು, ಅಲ್ಲಿ ನೋಡಿ ನಾಯಿ.
ಓಕೆ, ಬನ್ನಿ ಒಳಗೆ ಹೋಗ್ಬಿಟ್ಟು ಸಿಗವ.
ಅರಣ್ಯ.
ತಲಕಾಡು ವೈದ್ಯನಾಥೇಶ್ವರ ಟೆಂಪಲ್ ಒಳಗಡೆ ಹೇಗಿದೆ ವೈಬ್ಸ್. ನಾವು ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ, ನೆಕ್ಸ್ಟು ಇಲ್ಲಿ ಫಾಲ್ಸ್ ಹತ್ರ, ಬೀಚ್ ಹತ್ರ ಹೋಗೋಣ. ತಲಕಾಡು ಫಾಲ್ಸ್ ಹತ್ರ ಹೋಗ್ಬಿಟ್ಟು ತೋರಿಸ್ತೀನಿ. ಏನೋ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ. ಬನ್ನಿ ನೋಡುವ. ಎಷ್ಟು ಮರಳಿದೆ, ನಡೀರೋ ಬೇಗ ಬೇಗ ಬನ್ರೋ. ತುಂಬ ಮರಳಿದೆ ಇಲ್ಲಿ, ನಡೆಯೋಕೆ ಆಗ್ತಾ ಇಲ್ಲ, ಹಂಗಿದೆ.
ಧರಣಿ ಮಂಡಲ ಮಧ್ಯದೊಳಗೆ.
ಹಾ, ಆಮೇಲೆ ಸೊ ಗೈಸ್, ಇವಾಗ ಫಾಲ್ಸ್ ಹತ್ರ ಹೋಗ್ತಾ ಇದೀವಿ. ಅಪ್ಪ, ಏನು ಇಷ್ಟೊಂದು ಮರಳು ನೋಡಿ, ಎಷ್ಟು ಮರಳಿದೆ ಇಲ್ಲಿ ತಲಕಾಡಲ್ಲಿ. ಹೋಗ್ತಾ ಇದೀವಿ ಇವಾಗ. ಜಾರ್ತಿದೆ ಗೈಸ್, ಹಂಗೆ ಹೋಗಕ್ಕಾಗ್ತಾ ಇಲ್ಲ. ವಾ. ಇನ್ನು ಎಷ್ಟು ದೂರ ಐತೆ? ಇಷ್ಟಕ್ಕೆ ಸುಸ್ತಾಯ್ತಲ್ಲಪ್ಪ, ನಡೆಯಕ್ಕೆ ಹೋಗ್ತಿಲ್ಲ. ಎವಿ ಜಾರ್ತಿದೆ ನೋಡಿ, ಜಾರ್ತೈತೆ ಅಂತ. ಅನು, ಯಾಕೆ?
ಬೇಡ.
ಬಾ, ಮಾತಾಡು. ಬೇಡ ಅಂತೆ ನೋಡಿ, ಎಷ್ಟು ನಾಚ್ಕಾತಿದ್ದಾಳೆ ಹಂಗೆ.
ಏಯ್, ಏನ್ ದೊಡ್ಡ IPS ಏನೋ ಮಾತಾಡಕ್ಕೆ ಇರ್ತೈತೆ? ಹಿಂಗ್ ಕೇಳ್ ಕ್ವಶನ್, ಅವಳೇನ್ ತಗಲಾಬೇಕು.
ಹಾ,
ಏನ್ ಮಾತಾಡ್ಬೇಕು?
ಹೇಳಿ, ಏನ್ ಅನ್ನಿಸ್ತು ನಮ್ ಜೊತೆ ಎಲ್ಲ ಇವತ್ತು ಬಂದಿದ್ದು ಇದ್ದಿದ್ದು? ಇವತ್ತೆಲ್ಲ ಇವತ್ತಿನ ಡೇ ಎಲ್ಲ ಹೆಂಗಿತ್ತು?
ಚೆನ್ನಾಗಿತ್ತು.
ಹಾ.
ಖುಷಿಯಾಗಿ ಎಲ್ಲ ಸೆಲೆಬ್ರೇಟ್ ಹ್ಯಾಪಿಯಾಗಿದ್ವಿ.
ಆಮೇಲೆ
ಆಮೇಲೆ ಮತ್ತೆ ಮತ್ತೆ ಈ ತರ ಟ್ರಿಪ್ಗಳು ಬರ್ಬೇಕು ಅಂತ ಆಸೆ.
ಖಂಡಿತ ಹೋಗುವ, ನೀವೆಲ್ಲ ಬಂದ್ರೆ. ಬರ್ಬೇಕಲ್ಲ ನೀವೆಲ್ಲರೂ, ಬನ್ನಿ.
ಬರ್ತೀವಿ ಬರ್ತೀವಿ.
ಇವತ್ತು ಒನ್ ಡೇ ಟ್ರಿಪ್ ಮಾಡಿದ್ವಿ ಗೈಸ್. ನೆಕ್ಸ್ಟ್ ಟೈಮ್ ಒಂದು 3 ಡೇಸ್ ಎಲ್ಲಾದರೂ ಯಾವ ಕಡೆನಾದ್ರೂ ಪ್ಲೇಸಿಗೆ ಹೋಗ್ಬಿಡ್ಬೇಕು, ಹೋಗ್ಬೇಕು ಅಲೆ.
ದುಡ್ಡು ಬಿಡ್ತಾರೆ ಎಲ್ಲಾರು.
ಸೊ ಅಲ್ಲೋ ಅವ್ನು ಗೊಣ ಗೊಣ ಅಂತಾನಲ್ಲ ಇವನೇ, ಇವನ್ ಯಾರು ನೋಡಿದ್ರೆ ಕಮೆಂಟ್ ಮಾಡಿ ಗೈಸ್.
ಅದು ಎಲ್ಲಾರ ಗ್ರೂಪಲ್ಲೂ ಇರುತ್ತೆ.
ಹಂಗೇನೆ ಎಲ್ಲಾರ ಗ್ರೂಪಲ್ಲೂ ಇದೇ ಇರ್ತಾರೆ ಆ ಥರದೊಬ್ರದ್ದು.
ನನಗೇನು ಇಷ್ಟ, ನೀವ್ ಹೇಳ್ಬೇಕು 3 ಡೇಸ 1 ಡೇಸ.
ಓಕೆ ಗೈಸ್, ಅಲ್ಲಿ ಹೊಳೆ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಸೊ ನಾವಿವಾಗ ಹೊಳೆ ಹತ್ರ ಬಂದಿದ್ದೀವಿ ಗೈಸ್. ನೋಡಿ ಎಷ್ಟು ದೊಡ್ಡದು ಹೊಳೆ. ನೋಡುವ, ಇಲ್ಲಿ ತೆಪ್ಪದಲ್ಲಿ ಹೋಗೋಣ ಅಂತ ಅನ್ಕೊಂಡಿದೀವಿ. ಹೋಗುವ, ನಿಧಾನ ಬರೇ. ಕುದುರೆನೂ ಐತೆ, ಭಯ.
ಮಿಸ್ಸಾಗಿರೋ ಹೊಡ್ಕೊತಿದ್ದಾರಲ್ಲಿ.
ಬೇಡ ಅಂದ್ರೆ
ಏಯ್ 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 ಐ ಕೀರ್ತಿಗ್ ಮಾಡ್ರಲ್ಲ ಈ ಒಂದ್ಸಲ. ಐ ಹೇಮಂತ, ಕೀರ್ತಿಗ್ ಮಾಡ ಒಂದ್ಸಲ. ಪಾಪಿ ಮಗ
ಅವನೇನ್ ಎಂದೋಗ, ಇನ್ನೇನ್ ಮಾಡೋಣ?
ತಳ್ಬಿಡ ಆಗಿದೆ.
ಸೊ ಎಲ್ರು ಕಾಫಿ ಕುಡಿತಿದ್ದಾರೆ. ಹಲೋ,
ಮೂರು ಟೈಮಲ್ಲಿ ಕಾಫಿ ಕೊಟ್ಟವ್ರೆ.
ಊಟದ ಟೈಮಲ್ಲಿ ಊಟಕ್ಕೆ ಹಾಕ್ಸೋದ್ ಬಿಟ್ಬಿಟ್ಟು ಕಾಫಿ, ಇಲ್ಲಿ ಕಾಫಿನ ಸರ್ವ್ ಮಾಡ್ತಿದ್ದಾರೆ ನಮ್ಮ ಹೇಮಂತ್ ಅವರು.
ಹಾ, ಹೊಸದಾಗಿ ಅವನು ಕೆಲ್ಸ ಕಲ್ತಿದ್ದಾನೆ, ಸರ್ವಿಂಗ್ ಹೆಂಗ್ ಮಾಡೋದು ಅಂತ.
ಅಡಿಗೆ ನೀನೆ ಚಂದ್ರಿಕನ ಅಡಿಗೆ ಮಾಡೋದು.
ಸೊ ಕಾಫಿ ಎಲ್ರಿಗೂ ಸರ್ವ್ ಮಾಡ್ತಾರೆ.
ಹಾ, ಅದನ್ ತಿನ್ನೋದು ದೀಪುನೇ.
ತಿಂದ್ರೆ.
ಇವಾಗ ನಾವು ಕಾಫಿಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಬ್ರೇಕ್ ಹಾಕಿದ್ವಿ. ನೆಕ್ಸ್ಟ್ ಎಲ್ಲಿ?
ನೆಕ್ಸ್ಟ್ ಡಾಬಾ.
ಗೋವಾಗೆ.
ನೆಕ್ಸ್ಟ್ ಡಾಬಾ ಹತ್ರ ಹೋಗ್ತಿದೀವಿ. ನಮ್ ದೀಪು ನಿನ್ನೆ ಬರ್ಡೇ ಮಾಡಿದ್ವಲ್ಲ, ಸೊ ಹಾಗಾಗಿ ಅವನು ನಮಗೆ ಪಾರ್ಟಿ ಕೊಡಿಸ್ತಿದ್ದಾನೆ. ಏನ್ ಕೊಡಿಸ್ತೀಯ ದೀಪು ನಮಗೆ?
ಸೊ ಹಂಗಾಗಿ ನಾವು ಡಾಬಾ ಹತ್ರ ಆಗ್ತಾ ಇದೀವಿ ನೆಕ್ಸ್ಟ್ ಲಂಚಿಗೆ.
ಕೊಬ್ಬರಿ ಮಿಠಾಯಿ.
ಸೊ ಇವಾಗ ಎಲ್ಲಿದ್ದೀವಿ? ಮದ್ದೂರಲ್ಲಿ ಇದೀವಿ. ಮದ್ದೂರಲ್ಲಿ ಕಾಫಿಗೋಸ್ಕರ ನಿಲ್ಸಿದೀವಿ. ಹೆಂಗ್ ಕುಡಿತಾವನೆ ನೋಡಿ ಕಾಫಿ. ಗೈಸ್, ಡಾಬಾದಲ್ಲಿ ನಾವು ಡಾಬಾಗ್ ಬಂದ್ಬಿಟ್ಟು ಇವಾಗ ಕಬಾಬ್ ತಿಂತಾ ಇದೀವಿ. ಸಿಯರ್, ಹೇಗಿದೆ ಕಬಾಬ್? ಸಖತ್ತಾಗಿದ್ಯಾ? ಹಾಯ್, ಹಲೋ ಮೇಡಮ್, ಏನ್ ತಿನ್ನೋದ್ರಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀರಾ?
ಕಬಾಬ್ ತಿಂತಾ ಇದ್ದೀರಾ? ಇಲ್ಲಿ ನೋಡಿ, ಎಲ್ಲ ಊಟ ಮಾಡ್ತಾ ಇದೀವಿ. ಊಟಕ್ಕೆ ಅಂತ ನಿಲ್ಸಿದೀವಿ ಇಲ್ಲಿ. ಸೊ ಊಟ ಮಾಡ್ತಾ ಇದೀವಿ. ಫೋನ್ ನೋಡೋರು ಫೋನ್ ನೋಡ್ತಾರೆ. ನಾನು ಹಂಗೆ ಯೋಚನೆ ಮಾಡ್ತೀನಿ, ನನ್ ಕಬಾಬ್ ಬೇಡ ಅಂದೆ ಗೈಸ್. ಏನು ಗೊತ್ತಾ, ನಾನು ವೆಜ್ ಆರ್ಡ್ರ್ ಮಾಡ್ತೀನಿ, ನಾನ್ ವೆಜ್ ಆರ್ಡ್ರ್ ಮಾಡ್ತೀನಿ ಅಂತ ಅಂದರೆ ಬೇಡ ಬೇಡ, ನನಗೆ ವೆಜ್ ಬೇಕು, ವೆಜ್ ಬೇಕು, ನಾನು ತಿನ್ನೋದೇ ಇಲ್ಲ ಅಂತ ಡೌ ಮಾಡ್ದ.
ಗೊತ್ತಿದ್ರೆ ಮಾತಾಡ್ ಸುಮ್ಮನೆ ಇದ್ಕೊಂಡ್ಬಿಟ್ರೆ. ಗೊತ್ತಿದ್ರೆ ಮಾತಾಡ್ಬೇಕು. ನೀನ್ ನಿದ್ದೆಗಳ ಇದೆ ಅನ್ಬೇಡ, ನಿಜ ಸುಮ್ಮನೆ ಇರು.
ಅದಕ್ಕೆ ಯಾಕೆ ತಿಂತಾ ಇದೆಯಾ ಬೇಡ ಅಂತ ಅಂದೆ. ಅದಕ್ಕೆ ಕೂತವ್ರೆ ಹಂಗೆ. ಹೋಗ್ಲಿ ತಿನ್ನು ಪಾಪ,
ತಿನ್ನು ದೀಪು.
ತಿನ್ನು ಪರವಾಗಿಲ್ಲ. ಸೊ ಗೈಸ್, ಇವಾಗ ಊಟ ಮಾಡ್ತಾ ಇದ್ದೀವಿ.
ಅಲ್ಲಿ
ಇನ್ನ ಆರ್ಡರ್ ಮಾಡಿದ್ದೀವಿ, ಬರೋ ಐಟಮ್ಸ್ ಬಾಕಿ ಇದೆ.
ಚಟ್ನಿ ಇಲ್ಲ.
ಸದ್ಯಕ್ಕೆ ಇಷ್ಟು ಮಾತ್ರ ಇದೆ.
ಏ ಅಡಿಕೆ ದೊಡ್ಡ ಚಟ್ನಿ ಕೊಡ ಇಲ್ಲಿ.
ಆಮೇಲೆ ಸಿಗ್ತೀನಿ, ಬಾಯ್. ತಿನ್ಕೊಂಡು ಹೊರಡೋದೆ ಈಗ.
ಚಟ್ನಿ.
ಗೈಸ್, ಇವಾಗ ನಮ್ಮ ಫ್ರೆಂಡ್ಸ್ನೆಲ್ಲ ಹೇಗಿತ್ತು ಇವತ್ತಿನ ಡೇ ಅಂತ ಕೇಳೋಣ ಬನ್ನಿ. ಹಲೋ ಅನು, ಹೇಗೆ ಅನ್ನಿಸ್ತು ಇವತ್ತಿನ ಡೇ? ಅವ್ರಿಗೆ
ಇವತ್ತಿನ ಡೇ ಚೆನ್ನಾಗಿತ್ತು. ನನ್ನ ಲೈಫಲ್ಲಿ ಮರೀದಿರೋ ಅಂತ day. I have collect so many memories <laughs> in this day. Thank you so much.
Okay Chandu, ನಿಮ್ಗೆ ಹೆಂಗ್ ಅನ್ನಿಸ್ತು ಇವತ್ತಿನ ಡೇ?
ನನಗೂ ತುಂಬಾ ಖುಷಿ ಆಯ್ತು. ಚೆನ್ನಾಗಿತ್ತು ಇವತ್ತಿನ ಡೇ. ತುಂಬಾ ಎಂಜಾಯ್ ಮಾಡಿದ್ವಿ ನಾವು.
ಚೆನ್ನಾಗಿತ್ತಾ? ಹಾ ಹಾ ಅಮ್ಮ, ಹೇಗ ಅನ್ನಿಸ್ತು ಇವತ್ತಿನ ಡೇ?
ಸಖತ್ತಾಗಿತ್ತು, ತುಂಬಾ ಖುಷಿ ಆಯ್ತು.
ಹಾ ಹಾ,
ಇವಾಗ ಮನೆಗೆ ಹೋಗ್ತಾ ಇದೀವಿ.
ಬೇಜಾರಾಗ್ತೈತಾ?
ಬೇಜಾರೇನು ಇಲ್ಲ, ತುಂಬಾ
ಹಾ,
ಗಾಡಿ ಸೆಕೆಂಡ್ ಹೋಗೋದು ಸೀದಾ.
ಖುಷಿ ಆಯ್ತು ಅಷ್ಟೇ. ಬೇಗ ಮುಗೀತಲ್ಲ ಅಂತಲ್ಲ, ಸ್ವಲ್ಪ ಪ್ಲೇಸ್ ಕವರ್ ಮಾಡಕ್ಕಾಗಿಲ್ವಲ್ಲ, ಅದೊಂದು ಬೇಜಾರು ಅಷ್ಟೇ.
ಅದಕ್ಕೇನೆ ಇವಾಗ ಗಾಡಿ ಸೀದಾ ಒಳಗೆ ಹೋಗೋದು. ಅಲ್ಲಿಂದ ಎಲ್ಲ ಪಿಕಪ್ ಮಾಡಿದ್ರೆ ಅದೇ ಡ್ರಾಪ್.
ಅದು ಬಿಟ್ರೆ ತುಂಬಾ ಖುಷಿಯಾಗೇ ಆಯ್ತು.
ತುಂಬಾ ಖುಷಿಯಾಗೇ ಇದ್ದೀರಾ?
ಗಾಡಿ
ಹ್ಯಾಪಿ ಆಯ್ತಾ ನಮ್ ಜೊತೆ ಎಲ್ಲ ಬಂದಿದ್ದು?
ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಈ ಕಡೆ ತಿರ್ಗ್ಸು. ಏನಕ್ಕೆ ಅಂತ ಅಂದ್ರೆ ಅದೇ ತುಂಬಾ ರಶ್ ಇತ್ತು, ನಮಗ್ ಬೇರೆ ರೂಮ್ ಸಿಗ್ಲಿಲ್ಲ ಸರಿಯಾಗಿ, ಹಂಗಾಗಿ ಪ್ಲೇಸ್ ಎಲ್ಲ ಕವರ್ ಮಾಡಕ್ ಆಗ್ಲಿಲ್ಲ.
ಆಯ್ತಾ ಮಾತಾಡ್ಲಾ?
ಇಲ್ಲೊಬ್ರು ಇದಾರೆ, ಇವ್ರನ್ನ ಬನ್ನಿ ಕೇಳೋಣ. ಹೇಳಿ, ಹೇಗ ಅನ್ನಿಸ್ತು ಇವತ್ತಿನ ಡೇ?
ಹಾಯ್, ಇವತ್ತು ತುಂಬಾ ಖುಷಿ ಆಯ್ತು. ಏನು ಅಂದ್ರೆ ಇವತ್ತು ಪ್ಲೇಸಸ್ ಕಮ್ಮಿ ಕವರ್ ಮಾಡಿದ್ವಿ. ಸೊ ಆದ್ರೂ ಕೂಡ ಫಾಲ್ಸ್ ತುಂಬಾ ಎಂಜಾಯ್ ಮಾಡಿದ್ವಿ. ಮಳೆ ಬಂತು, ಆದ್ರೂ ಕೂಡ ಎಂಜಾಯ್ ಮಾಡಿದ್ವಿ. ಬಟ್ ಏನು ಅಂದ್ರೆ ಒನ್ ಇಯರ್ ಮುಂಚೆ ಎಲ್ಲ ಫ್ರೆಂಡ್ಸ್ ಮೀಟ್ ಮಾಡಿದ್ದು. ಸೊ ಅದ್ ಬಿಟ್ರೆ ಇವತ್ತೆಲ್ಲರೂ ಸಿಕ್ಕಿದ್ರು. ಇವತ್ತು ತುಂಬಾ ಫುಲ್ ಖುಷಿಯಾಗಿ ಎಂಜಾಯ್ ಮಾಡಿದ್ವಿ. ಒಟ್ನಲ್ಲಿ ತುಂಬಾ ಖುಷಿ ಆಯ್ತು, ಎಲ್ಲ ಫ್ರೆಂಡ್ಸ್ ಸಿಕ್ಕಿದ್ರು. ಸೊ ಇಷ್ಟು ಹೇಳಕ್ ಇಷ್ಟಪಡ್ತೀನಿ.
ಕಾವ್ಯ, ನಿಮಗೇನ್ ಅನ್ನಿಸ್ತು?
ನನ್ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿ ಖುಷಿ ಆಯ್ತು.
ಅಷ್ಟೇನಾ? ಇದಿಷ್ಟು ಇವತ್ತಿನ ಟ್ರಿಪ್ ವ್ಲಾಗ್ ಆಗಿತ್ತು. ನಮ್ಮ ಫ್ರೆಂಡ್ಸ್ ಜೊತೆ ಆಫ್ಟರ್ ಲಾಂಗ್ ಟೈಮ್ ನಾವು ಮೀಟ್ ಮಾಡಿದ್ದು ತುಂಬಾ ಖುಷಿ ಅನ್ನಿಸ್ತು. ಸೊ ಎಲ್ರಿಗೂ ಖುಷಿ ಆಗಿದೆ ಅಂತ ಅನ್ಕೊಂತೀನಿ. ಎಲ್ರಿಗೂ ಖುಷಿ ಆಗಿದೆ, ನೀವೇ ಕೇಳಿದ್ರಲ್ಲ, ಎಲ್ರಿಗೂ ಖುಷಿ ಆಗಿದೆ ಅಂತಾನೆ ಹೇಳಿದ್ರು. ಸೊ ನೆಕ್ಸ್ಟ್ ಎಲ್ಲಾದ್ರೂ ಬೇರೆ ಕಡೆ ಟ್ರಿಪ್ ಮಾಡೋಣ, ಪ್ಲಾನ್ ಮಾಡೋಣ. ನೆಕ್ಸ್ಟ್ ಟೈಮು ಎಲ್ಲ ಪ್ಲೇಸಸ್ನು ಕವರ್ ಮಾಡಬೇಕು. ಈ ಸಲ ಅಷ್ಟು ಪ್ಲೇಸಸ್ ಕವರ್ ಮಾಡಕ್ ಆಗ್ಲಿಲ್ಲ ನಮ್ಮ ಕೈಲಿ, ಏನು ಅಂತ ಗೊತ್ತಿಲ್ಲ ನಮಿಗೂ ಸಮ್ ಪ್ರಾಬ್ಲಮ್ಸ್ ಆಗ್ಲಿಲ್ಲ. ನೆಕ್ಸ್ಟ್ ಟೈಮು ಇದನ್ನ ರಿಪೀಟ್ ಮಾಡಲ್ಲ ಗೈಸ್, ಎಲ್ಲ ಪ್ಲೇಸ್ನು ಕವರ್ ಮಾಡ್ಕೊಂಡು ಬರ್ತೀವಿ ಟ್ರಿಪ್ ಹೋದ್ರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.